ಇರುಳಂತೆ ಪಗಲಂತೆ ಮಖದಂತೆ ದಿವದಂತೆ ವರಪಯೋನಿಧಿಯಂತೆ ಕೈಲಾಸಗಿರಿಯಂತೆ ನಿರುತಮಂ ಸೋಮಾರ್ಕ ಶಿಖಿ ಸಹಸ್ರಾಕ್ಷ ಹರಿನುತ ಶಿವಾವಾಸಮಾಗಿ ಧುರದಂತೆ ಕೊಳದಂತೆ ಕಡಲಂತೆ ನಭದಂತೆ ಶರಪುಂಡರೀಕ ವಿದ್ರುಮ ವೃಕ್ಷಮಯದೊಳ್ ಇಡಿದಿರ್ದುದಾ ಮಹಾಟವಿ ಜಾನಕಿಯ ಕಣ್ಗೆ ಘೋರತರಮಾಗಿ ಮುಂದೆ. ಅಂದರೆ ಸೀತೆಯನ್ನು ಬಿಟ್ಟು ಬರಲಿಕ್ಕೆ ಹೋಗ್ತಾ ಇದ್ದಂತಹ ಅರಣ್ಯ ಹೇಗಿತ್ತು ಅನ್ನುವುದರ ವರ್ಣನೆ ಈ ಒಂದು ಪದ್ಯ ಭಾಗದಲ್ಲಿ ಇರ್ತಕ್ಕಂಥದ್ದು ನೋಡಿ. ಒಂದೊಂದು ಕ್ಷಣಕ್ಕೆ ಒಂದೊಂದು ರೀತಿಯಲ್ಲಿ ಕಾಣಿಸ್ತಾ ಇತ್ತು ಆ ಒಂದು ಅರಣ್ಯ. ಹೇಗೆ ಅಂದರೆ ರಾತ್ರಿಯ ಹಾಗೆ, ಹಗಲಿನ ಹಾಗೆ, ಯಜ್ಞದ ಹಾಗೆ, ಸ್ವರ್ಗದ ಹಾಗೆ, ಹಾಲಿನ ಕಡಲಿನ ಹಾಗೆ, ಕೈಲಾಸಗಿರಿಯ ಹಾಗೆ ಒಂದರ ಹಿಂದೆ ಒಂದು ನಿರಂತರವಾಗಿ ಕಾಣಿಸ್ತಾ ಇತ್ತು. ರಥ ಓಡ್ತಾ ಇತ್ತು, ಈ ರೀತಿಯಾಗಿ ಅವನಿಗೆ ಕಲ್ಪನೆಗಳಲ್ಲಿ ಕಾಣಿಸ್ತಾ ಇತ್ತು. ಮತ್ತೊಮ್ಮೆ ಸೂರ್ಯ ಚಂದ್ರರ ಪ್ರಭೆಯಂತೆ, ಅಗ್ನಿಯಂತೆ, ಇಂದ್ರನಂತೆ, ನವಿಲಿನಂತೆ, ವಿಷ್ಣುವಿನಂತೆ, ಶಿವನಂತೆ, ಶಂಕರನಂತೆ, ಮುಳ್ಳಿನಂತೆ, ಯುದ್ಧದಂತೆ, ಕೊಳದಂತೆ, ಕಡಲಂತೆ, ಆಕಾಶದಂತೆ, ಹುಲ್ಲಿನಂತೆ, ಬಾಣದಂತೆ, ಹುಲಿಯಂತೆ, ಕಮಲದಂತೆ, ಮರದಂತೆ, ಹವಳದಂತೆ, ಕರಡಿಯಂತೆ, ನಕ್ಷತ್ರದಂತೆ ಆ ಮಹಾ ಅಡವಿ ಜಾನಕಿಯ ಕಣ್ಣಿಗೆ ಘೋರತರವಾಗಿ ಕಂಡಿತ್ತು. ನೋಡಿ, ವರ್ಣನೆ ಮಾಡಲಿಕ್ಕೆ ಇನ್ನೇನಾದರೂ ಇದೆಯಾ? ಒಂದು ಅರಣ್ಯವನ್ನು ಸೀತೆ ರಥದಲ್ಲಿ ಕೂತ್ಕೊಂಡಿದ್ದಾಳೆ, ಕಾಣಿಸ್ತಾ ಇದೆ, ಆಕೆ ರಥ ಮುಂದೆ ಮುಂದೆ ಹೋಗ್ತಾ ಇದೆ. ಆ ಒಂದು ಪ್ರಕೃತಿ ಸೌಂದರ್ಯವೂ ಹಾಗೆ ಕಾಣಿಸ್ತಾ ಇದೆಯೋ ಅಥವಾ ಘೋರವಾಗಿ ಆಕೆಗೆ ಆ ರೀತಿ ಕಾಣಿಸ್ತಾ ಇದೆಯೋ ನೋಡಿ. ಯಜ್ಞದಂತೆ ಅಂತಲೂ ಕೂಡ ಹೇಳ್ತಾ ಇದ್ದಾಳೆ ಸೀತೆ. ಯಜ್ಞದಂತೆ, ಯುದ್ಧದಂತೆ, ಜೊತೆಗೆ ಹುಲಿಯಂತೆ, ಬಾಣದಂತೆ, ಹುಲ್ಲಿನ ಹಾಗೆ, ಆಕಾಶದ ಹಾಗೆ, ಅಪ್ಪ ಈ ರೀತಿಯಾಗಿ ಆಕೆಗೆ ಕಾಣಿಸ್ತಾ ಇದೆ. ಅವಳಿಗೆ ಅನ್ನಿಸ್ತಾ ಇದೆ, ಏನು ನಡೀತಾ ಇದೆ, ಮುಂದೆ ಏನಾಗಬಹುದು, ರಾಮನನ್ನು ಋಷಿಮುನಿಗಳ ಆಶೀರ್ವಾದ ಪಡೀಲಿಕ್ಕೆ ಕರ್ಕೊಂಡು ಹೋಗೋ ಹಾಗೆ ಆನತಿಯನ್ನು ಮಾಡಿದಾನೋ ಅಥವಾ ಏನಾಗ್ತಾ ಇದೆ ಅನ್ನುವಂಥ ಒಂದು ಕಲ್ಪನೆಯು ಕೂಡ ಆಕೆಗಿಲ್ಲ. ಆ ಪ್ರಕೃತಿಯ ವಿಸ್ಮಯವನ್ನು ನೋಡ್ತಾ ಘೋರತರವಾಗಿಯೂ ಕಾಣಿಸ್ತಾ ಇದೆ ಆಕೆಗೆ, ಸುಂದರವಾಗಿಯೂ ಕಾಣಿಸ್ತಾ ಇದೆ ಅನ್ನುವಂತಹ ಒಂದು ಸನ್ನಿವೇಶಗಳನ್ನು ಕವಿ ಈ ಒಂದು ಭಾಗದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೋಡಿ, ಸೀತೆಗೆ ಏನೋ ಅನುಮಾನ ಬರ್ತಾ ಇದೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಲಕ್ಷ್ಮಣ?
ನೋಡಿ, ಮುಂದಿನ ಪದ್ಯ ಭಾಗದಲ್ಲಿ ಕವಿ ಅದನ್ನು ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಮುನಿಪೋತ್ತಮರ ಪಾವನದ ವನದೆಡೆಗಳೆಲ್ಲಿ, ಸಿದ್ಧಾಶ್ರಮಗಳ ಮಂಗಳ ಸ್ಥಳಗಳೆಲ್ಲಿ, ಸುಹವಿಗಳ ಕಂಪೊಗೆವ ಪೊದೆಗಳಾದ ಅಗ್ನಿಹೋತ್ರದ ಕುಟೀರಂಗಳು ಎಲ್ಲಿ, ಪರಿಚಿತವಾದ ವೇದಶಾಸ್ತ್ರ ಧ್ವನಿಗಳೆಲ್ಲಿ, ಎಲ್ಲಿಗೊಯ್ದೆ ದಾರುಣ ದಾರುಣದ ಕಟ್ಟಡವಿಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಹೇಳೆಂದು ಜಾನಕಿ ಸುಯ್ದಳು. ಅವಳಿಗೆಲ್ಲೋ ಅನುಮಾನ ಬರ್ತಾ ಇದೆ, ಇದ್ಯಾವುದು ಬೇರೆ ದಾರಿನಲ್ಲಿ ಕರ್ಕೊಂಡು ಬರ್ತಾ ಇದ್ದಾನಲ್ಲ, ನನಗೆ ಪರಿಚಿತವಲ್ಲದ ಸ್ಥಳಗಳಿದಾವಲ್ಲ ಇಲ್ಲಿ ಅನ್ನುವ ಭಾವನೆ ಆಕೆಗೆ ಬರ್ತಾ ಇದ್ದಾವೆ. ನೋಡಿ, ಆಕೆ ಅನುಮಾನವನ್ನು ಪರಿಹರಿಸ್ಕೊಳ್ತಾ ಇದ್ದಾಳೆ ಆಕೆ. ಸಿದ್ಧರ ಆಶ್ರಮಗಳಾಗಲಿ, ಮಂಗಳ ಸ್ಥಳಗಳಾಗಲಿ, ಹವಿಸ್ಸನ್ನು ಆಶ್ರಮದಲ್ಲಿ ನಿರಂತರವಾಗಿ ನಡೆಸ್ತಾ ಇರ್ತಾರಲ್ಲ, ಅಲ್ಲಿ ಪರಿಮಳದ ಸುವಾಸನೆ ಬರ್ತಾ ಇರುತ್ತೆ. ಅದೆಲ್ಲಿ? ಹೋಮ ಧೂಮಗಳಿಲ್ಲ, ಅಗ್ನಿಹೋತ್ರದ ಗುಡಿಸಲುಗಳು ಕಾಣಿಸ್ತಾ ಇಲ್ಲ, ವೇದಶಾಸ್ತ್ರಗಳ ಧ್ವನಿಗಳು ಕೇಳಿಸ್ತಾ ಇಲ್ಲ. ಇವೆಲ್ಲವೂ ಇರುವ ಸ್ಥಳಕ್ಕೆ ನನ್ನನ್ನು ಕರೆದೊಯ್ಬೇಕಾಗಿತ್ತಲ್ವ ನೀನು? ಇಲ್ಲಿಗೆ ಈ ದಟ್ಟ ಅರಣ್ಯಕ್ಕೆ ನನ್ನನ್ನು ಯಾಕೆ ಕರೆದುಕೊಂಡು ಬಂದಿದ್ದೀಯಾ ಲಕ್ಷ್ಮಣ, ಸೌಮಿತ್ರಿ ಅಂತ ಹೇಳಿ ತನ್ನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ ಸೀತೆ. ಹಾಗೆ ತನ್ನ ಅನುಮಾನವನ್ನು ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ಲಕ್ಷ್ಮಣ ನೋಡಿ ಏನು ಹೇಳಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಮುಂದಿನ ಭಾಗದಲ್ಲಿ, ನರನಾಥ ಕೇಳವನಿಸುತ್ತೆ ನುಡಿದ ಮಾತಿಗುತ್ತರವನಾಡದೆ ಮನದೊಳುರೆ ನೊಂದು ರಾಘವೇಶ್ವರನೆಂದ ಕಷ್ಟಮಂ ಪೇಳ್ದಪೆನೋ ಮೇಣ್ ಉಸಿರದಿರ್ದಪೆನೋ ನಿಷ್ಠುರದೊಳು ತರುಣಿಕುಲ ಸಾರ್ವಭೌಮನ ರಾಣಿಯಂ ಬನದೊಳ್ ಇರಿಸಿ ಪೋದಪೆನೆಂತೋ ಪೋಗದಿರ್ದೊಡೆ ಸಹೋದರನ್ ಏನ್ ಎಂದಪನೋ ಹಾಯ್ ಎಂದು ಲಕ್ಷ್ಮಣಂ ಬೆಂದು ಬೇಗುದಿಗೊಂಡನು. ಲಕ್ಷ್ಮಣನಿಗೆ ಗೊತ್ತಾಗ್ತಾ ಇಲ್ಲ ಸೀತೆಗೆ ಯಾವ ರೀತಿಯ ಆಕೆ ಅನುಮಾನವನ್ನು ಪರಿಹರಿಸಬೇಕು ಅಂಥೇಳಿ. ಏಕೆಂದರೆ ಅವನಿಗೂ ಕೂಡ ದುಃಖ ಕಾಡ್ತಾ ಇದೆ, ಅವನ ಮನಸ್ಸಲ್ಲೇ ಕೊರಗ್ತಾ ಇದ್ದಾನೆ ನೋಡಿ ಯಾವ ರೀತಿ ಅಂತ ಹೇಳಿದ್ರೆ. ಶ್ರೀರಾಮನು ಆಡಿದ ಅತಿ ಕಷ್ಟವಾದ ಮಾತುಗಳನ್ನು ಸೀತೆಗೆ ಹೇಗೆ ತಿಳಿಸುವುದೆಂದು ಅವನು ಮನದಲ್ಲೇ ದುಃಖಿಸಿದನು. ಸೂರ್ಯವಂಶದಲ್ಲಿ ಜನಿಸಿದ ಶ್ರೀರಾಮನ ಮಡದಿಯಾದ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಹೋಗುವುದು ಹೇಗೆ? ಹೋಗದಿದ್ದರೆ ಸಹೋದರನು ಏನು ಹೇಳುತ್ತಾನೋ ಎನ್ನುವ ಚಿಂತೆಯೂ ಇದೆ ಆತನಿಗೆ. ಸೀತೆಯ ಪ್ರಶ್ನೆಗೆ ಉತ್ತರ ಕೊಡಲಾರದೆ ನಿಟ್ಟುಸಿರು ಬಿಡುತ್ತಾ ಆತ ಮನಸ್ಸಿನಲ್ಲಿ ಕೊರಗೋದಕ್ಕೆ ಆರಂಭಿಸಿದ್ದಾನೆ ಲಕ್ಷ್ಮಣ.
ನೋಡಿ ಮುಂದಿನ ಭಾಗದಲ್ಲಿ, ದೇವಿ ನಿನಗಿನ್ನೆಗಂ ಪೇಳ್ದುದಿಲ್ಲಪವಾದ ಮಾವರಿಸೆ ನಿನ್ನನೊಲ್ಲದೆ ರಘುಕುಲೋದ್ಭವಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನ ಆಜ್ಞೆಯಂ ಮೀರಲರಿಯದೆ ಮೆಲ್ಲನ್ ಈ ವಿಪಿನಗೊಡಕೊಂಡು ಬಂದೆ ನಿನ್ನಯ್ಯಯ್ಯೋ ನಾವಲ್ಲಿಗಾದೊಡಂ ಪೋಗೆಂದು ಲಕ್ಷ್ಮಣಂ ಬಾಷ್ಪಲೋಚನನಾದನು. ಕಣ್ಣಿನಲ್ಲಿ ನೀರು ಬರ್ತಾ ಇದೆ ಲಕ್ಷ್ಮಣನಿಗೆ. ನೋಡಿ ಯಾವ ರೀತಿ ಹೇಳ್ತಾ ಇದ್ದಾನೆ ಆತ. ತಾಯಿ ಸ್ವರೂಪಳಾದ ಸೀತೆಯನ್ನು ಉದ್ದೇಶಿಸಿ ಲಕ್ಷ್ಮಣ ಹೇಳ್ತಾ ಇದ್ದಾನೆ ನೋಡಿ. ಸೀತಾದೇವಿಯೇ, ನಿನ್ನನ್ನು ಕಾಡಿಗೆ ಕರೆತಂದುದರ ಕಾರಣ ನಿನ್ನನ್ನು ಕಾಡಿನಲ್ಲಿ ಬಿಟ್ಟು ಹೋಗಲು ರಘುಕುಲೋದ್ಭವನಾದ ಶ್ರೀರಾಮನು ಆಜ್ಞೆಯನ್ನು ಮಾಡಿದ್ದಾನೆ. ಒಂದು ಅಪವಾದ ಬಂದು ಆವರಿಸಲು ಸಹಿಸಲಾರದೆ ಕಾಡಿನಲ್ಲಿ ಬಿಟ್ಟು ಬಾ ಎಂದು ನನ್ನನ್ನು ನೇಮಿಸಿದನು. ಆ ರಾಜನ ಆಜ್ಞೆಯನ್ನು ಮೀರಲು ಆಗದೆ ತಿಳಿಯದೆ ನಿನ್ನನ್ನು ಈ ಮಹಾ ಅರಣ್ಯಕ್ಕೆ ಕರೆದುಕೊಂಡು ಬಂದೆನು. ಇನ್ನು ನೀನು ಮೆಲ್ಲ ಮೆಲ್ಲನೆ ಎಲ್ಲಿಗಾದರೂ ಹೋಗು ಎಂದು ಲಕ್ಷ್ಮಣ ತನ್ನ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ, ಅದನ್ನು ತಡೆಯಲಾರದೆ ಆಕೆಗೆ ಸತ್ಯವನ್ನು ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯಭಾಗದಲ್ಲಿ ನೋಡಿ, ಆ ಮಾತುಗಳನ್ನು ಕೇಳಿದ ತಕ್ಷಣ ಸೀತೆಯ ಮನಸ್ಥಿತಿ ಹೇಗೆ ಆಯಿತು ಅನ್ನೋದನ್ನು ಈ ಮುಂದಿನ ಪದ್ಯಭಾಗ ನಮಗೆ ತಿಳಿಸ್ಕೊಡುತ್ತೆ. ನೋಡಿ ಆಕೆ ಒಂದು ರೋದನ ಹೇಗಿದೆ ಅಂತ. ಬಿರುಗಾಳಿ ಪೊಡೆಯಲ್ಗೆ ಕಂಪಿಸಿ ಫಲಿತ ಕದಳಿ ಮುರಿದೆಳೆಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ ಹಮ್ಮೈಸಿ ಬಿದ್ದಳಂಗನೆ ಧರೆಗೆ ನಡುನಡುಗುತ ಮರೆದಳಂಗೋಪಾಂಗಮಂ ಬಳಿಕ ಸೌಮಿತ್ರಿ ಮರುಗಿ ತಣ್ಣೀರ್ದಳೆದು ಪತ್ರದಿಂ ಕೊಡವಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು. ಲಕ್ಷ್ಮಣ ಹೇಳಿದ ಮಾತುಗಳನ್ನು ಕೇಳಿದ ತಕ್ಷಣ ಅವಳಿಗೆ ನಿಂತ ಭೂಮಿ, ಆ ಜಾಗ ಅವಳನ್ನು ಕಬಳಿಸಿದ ಹಾಗೆ ಆಗ್ತಾ ಇದೆ. ಪಾತಾಳಕ್ಕೆ ಇಳಿದಂತಹ ಅನುಭವ ಅವಳಿಗಾಗ್ತಾ ಇದೆ ನೋಡಿ. ಆ ಮಾತುಗಳನ್ನು ಕೇಳಿದ ತಕ್ಷಣವೇ ಅವಳು ಮೂರ್ಛೆ ಬೀಳ್ತಾಳೆ. ಹೇಗೆ ಅಂದರೆ, ಗೊನೆ ಬಿಟ್ಟ ಬಾಳೆಗಿಡ ಮುರಿದು ಭೂಮಿಗೆ ಒರಗುವಂತೆ. ಹೊಟ್ಟೆನಲ್ಲಿ ಮಗು ಇದೆ ಅವಳಿಗೆ. ನೋಡಿ ಹೋಲಿಕೆಯನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಕವಿ, ಎಂತಹ ಅದ್ಭುತವಾದಂತಹ ಒಂದು ಹೋಲಿಕೆಯನ್ನು ಮಾಡ್ತಾ ಇದ್ದಾರೆ. ಗೊನೆ ಹೊತ್ತ ಬಾಳೆ ಇರುತ್ತಲ್ಲ, ಹಾಗೆ ತುಂಬು ಗರ್ಭಿಣಿಯಾಗಿರ್ತಕ್ಕಂಥ ಸೀತೆ ಮುರಿದು ಬೀಳುವ ಹಾಗೆ, ಬಾಳೆ ಗಿಡ ಬೀಳುವ ಹಾಗೆ ಭೂಮಿಗೆ ಒರಗ್ತಾಳೆ ಸೀತೆ. ಲಕ್ಷ್ಮಣನ ಮಾತು ಕಿವಿಗೆ ಬೀಳೋದಕ್ಕಿಂತ ಮುಂಚೆಯೇ, ಪೂರ್ತಿಯಾಗಿ ಅವಳ ಕಿವಿ ಕೇಳೋದಕ್ಕಿಂತ ಮುಂಚೆಯೇ ಅವಳು ಅಲ್ಲಿ ಪ್ರಜ್ಞೆಯನ್ನು ತಪ್ಪಿ ಬಿದ್ದಿದ್ದಾಳೆ, ನಡುಗ್ತಾ ಇದ್ದಾಳೆ. ನಡುಗುತ್ತಾ ನಡುಗ್ತಾ ಭೂಮಿಗೆ ಬಿದ್ದ ತನ್ನ ಅಂಗವನ್ನು, ತನ್ನ ಮೈ ಮೇಲೆ ಪ್ರಜ್ಞೆಯೇ ಇಲ್ಲದ ಹಾಗೆ ಬಿದ್ದುಬಿಟ್ಟಿದ್ದಾಳೆ. ಆಗ ಲಕ್ಷ್ಮಣ ತನ್ನ ಕಣ್ಣಲ್ಲಿ ಸುರಿತಾ ಇರ್ತಕ್ಕಂಥ ನೀರನ್ನು ಒರೆಸ್ತಾ, ಜೊತೆಗೆ ಅಲ್ಲೇ ಇದ್ದಂತಹ ದೊಡ್ಡ ದೊಡ್ಡ ಎಲೆಗಳನ್ನು ಆಕೆಗೆ ನೆರಳಾಗಿ ಕೊಡೆಯ ರೀತಿಯಲ್ಲಿ ಮಾಡಿ ಆಕೆ ತನ್ನ ಅಂಗವಸ್ತ್ರದಿಂದ, ತನ್ನ ಸೆರಗಿನಿಂದ ಗಾಳಿಯನ್ನು ಬೀಸ್ತಾ ಅವನು ಹೇಳ್ತಾ ಇದ್ದಾನೆ ನೋಡಿ, ರಾಮನಿಗೆ ಅಂದರೆ ಅಣ್ಣನಾಗಿರ್ತಕ್ಕಂಥ ರಾಮನಿಗೆ ನಾನು ಸೇವೆ ಮಾಡಿದ್ದು ಇಂತಹ ಸ್ಥಿತಿಯಲ್ಲಿ ಬರಲಿಕ್ಕ ಅಂತ ಹೇಳಿ ಅವನು ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ನೋಡಿ, ಲಕ್ಷ್ಮಣ ಆಕೆಗೆ ಪ್ರಜ್ಞೆ ಬರುವ ರೀತಿಯಲ್ಲಿ ತಣ್ಣೀರನ್ನು ಎರಚಿ ಪಾಪ ತನ್ನ ಸೆರಗಿನಿಂದ ಗಾಳಿಯನ್ನು ಬೀಸಿ ಆಕೆಯನ್ನು ಎಚ್ಚರಿಸ್ತಾ ಇದ್ದಾನೆ. ಎಚ್ಚರಿಸುವಾಗಲೂ ಕೂಡ ಆಕೆಯ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ ಈ ಮುಂದಿನ ಭಾಗದ ಪದ್ಯದಲ್ಲಿ. ಬಿಟ್ಟನೆ ರಘುದ್ವಹಂ ನನ್ನನ್ ಅಕಟಕಟ ತ ಮುಟ್ಟನೆ ನೆಗಳ್ದ ಬಾಳ್ಕೆಗೆ ಸಂಚಕಾರಮಂ ಕೊಟ್ಟನೆ ಸುಮಿತ್ರಾ ತನುಜ ಕಟ್ಟರಣ್ಯದೊಳ್ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೆ ನಿರೂಪಮಂ ತಾನೆನ್ನ ಕಣ್ಬೆಟ್ಟೆಗೆಟ್ಟನೆ ಮನೋವಲ್ಲಭನನ್ ಅಗಲ್ದ ಅಡವಿಯೊಳ್ ಅಟ್ಟನೆ ಪಿಶಾಚದ ಓಲೆಂತಿಹೆನೋ ಕೆಟ್ಟೆನಲ್ಲ ಎಂದು ಒರಳ್ದಳ್ ಅಬಲೆ. ಅಂದರೆ ನೋಡಿ, ಸೀತೆ ನನ್ನ ರಾಮ ಬಿಟ್ಬಿಟ್ನಾ ಅಂತ ಕೊರಗ್ತಾ ಇದ್ದಾಳೆ ನೋಡಿ ಹೇಗೆ. ರಘುವಂಶ ಶ್ರೇಷ್ಠನಾದಂತಹ ಶ್ರೀರಾಮ ನನ್ನನ್ನು ಬಿಟ್ಟನೆ, ಅಯ್ಯಯ್ಯೋ ಅಕಟಕಟ ಮುಟ್ಟುವುದಿಲ್ಲವೋ, ಈವರೆಗೆ ನಮ್ಮಿಬ್ಬರ ಬಾಳ್ವೆ ಪ್ರಸಿದ್ಧವಾಗಿತ್ತು, ಶ್ರೇಷ್ಠವಾಗಿತ್ತು, ಅದಕ್ಕೆ ಶ್ರೀರಾಮನು ಸಂಚಕಾರವನ್ನು ಕೊಟ್ಟನೆ, ಇನ್ನು ಮೇಲೆ ನಾವು ಹಾಗಿರ್ಲಿಕ್ಕೆ ಆಗೋದಿಲ್ವೇ? ಎಲೈ ಸುಮಿತ್ರೆ ಅಂದರೆ ಲಕ್ಷ್ಮಣನ ಹೇಳ್ತೇವೆ, ಸುಮಿತ್ರೆಯ ತನುಜನಾದ ಲಕ್ಷ್ಮಣನೇ, ಭೀಕರವಾದ ಕಾಡಿನಲ್ಲಿ ನನ್ನನ್ನು ಕಳುಹಿಸಿ ಬಾ ಎಂದು ನಿನಗೆ ಆಜ್ಞೆ ಕೊಟ್ಟನೆ, ತಾನೆಂಥ ಕಣ್.